ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನಿನ್ನೆ ರಾತ್ರಿ ಸುಮಾರು ಹತ್ತುವರೆ ಸುಮಾರಿಗೆ ಇಲ್ಲಿ ಪಕ್ಕದ ಮನೆಯಲ್ಲಿರೋ ಹುಡುಗ ಇವ್ರ ಮನೆಯಲ್ಲಿನೇ ವಾಸ, ತಿಂಡಿ ಎಲ್ಲ ತಿನ್ಕೊಂಡು ಇವ್ರ ಮನೆಯಲ್ಲಿ ವಾಸ ಇರ್ತಿದ್ನಂತೆ ಅಕ್ಯೂಸ್ಡ್ ಮನೆಯಲ್ಲಿ. ಸೊ ನಿನ್ನೆ ದಿನ ಅವನು ಕುಡಿದ್ಬಿಟ್ಟು ರಾತ್ರಿ ಬಂದಿದ್ದಾಗೆ ಅವ್ರ ತಾಯಿಗೆ ಮತ್ತು ಅವ್ರ ತಾಯಿ ತಾಯಿಗೆ ಕೆಟ್ಟದಾಗಿ ಬೈತಾ ಇರಬೇಕಾದ್ರೆ ಇವನು ಕಾರ್ತಿಕ್ ಅನ್ನೋನು ಆಚೆ ಹೋಗಿದ್ದ. ಅವನು ತಾಯಿ ಫೋನ್ ಮಾಡಿ ಮಗನಿಗೆ ಕರೀತಾಳೆ, ಇವನು ಅವಿನಾಶ್ ಅಂತ ಏನು ಮನೆಯಲ್ಲಿದ್ದಾನಲ್ಲ ಅವನು ಬೈತಾ ಇದ್ದಾನೆ, ನನಗೂ ಬೈತಾ ಇದ್ದಾನೆ, ನನ್ನ ತಾಯಿಗೂ ಬೈತಾ ಇದ್ದಾನೆ ಕೆಟ್ಟದಾಗಿ ಅಂತಂದು ಹೇಳಿದ ತಕ್ಷಣ ಕಾರ್ತಿಕ್ ವಾಪಸ್ ಬಂದ್ಬಿಟ್ಟು ಇವನಿಗೆ ಬೈಕಿಗೆ ಮುಂದ್ಗಡೆ ಮೆಟ್ಗಾಡಿಗೆ ಹಾಕುವಂತ ಒಂದು ರಾಡನ್ನು ತಗೊಂಡ್ಬಿಟ್ಟು ತಲೆಗೆ ಎರಡು ಕಡೆ ಹೊಡೆದು ಮತ್ತೆ ಮೈಯೆಲ್ಲ ಗಾಯ ಮಾಡಿ ಅವನು ಕೊಲೆ ಮಾಡಿದ್ದು ಇದೆ. ಅವಿನಾಶ್ ಇದು ಇಲ್ಲಿ ಸ್ಕೂಲ್ ಬಸ್ ಡ್ರೈವರು ಮತ್ತೆ ಆಟೋನು ಓಡಿಸ್ತಾ ಇದ್ನಂತೆ. ಈ ಹಿಂದೆ ಇವರು ಅಕ್ಯೂಸ್ಡ್ ಮತ್ತೆ ಅಕ್ಯೂಸ್ಡ್ ತಾಯಿ ಒಂದು ಹೋಟ್ಲ್ ಮಾಡ್ಕೊಂಡಿದ್ರು. ಅವ್ರು ಆ ಹೋಟ್ಲಲ್ಲಿನೂ ಕೂಡ ಕೆಲಸ ಮಾಡ್ಕೊಂಡಿದ್ದ, ಇವ್ರ ಜೊತೆನೇ ಇದ್ದ, ಇವ್ರ ಮನೆಯಲ್ಲೇ ಇದ್ದ.
ಎಷ್ಟು ವರ್ಷದಿಂದ ಬಾಡಿಗೆಗಿದ್ರು ಮೇಡಮ್?
ಸುಮಾರು ಇವರು ಎರಡು ವರ್ಷದಿಂದ ಬಾಡಿಗೆ ಈ ಮನೆಗೆ ಬಂದಿರ್ತಾರೆ. ಇವ್ರ ಮನೆ ಪಕ್ಕನೇ ಇನ್ನೊಂದು ಗುಡಿಸಲು ನೋಡ್ತಾ ಇದ್ರಲ್ಲ, ಅಲ್ಲಿ ಇವನು ಅವಿನಾಶ್ ಅವನ್ ವಾಸ ಇದ್ದ. ಅವನಿಗೊಂದು ಮೂವತ್ತಾರು ವರ್ಷ, ಮದ್ವೆ ಆಗಿದೆ, ಎರಡು ಮಕ್ಕಳು ಕೂಡ ಇದೆ. ಬಟ್ ಇವನು ಕುಡಿತಾ ಚಟಕ್ಕೆ ಅವನ ಹೆಂಡತಿ ಬೇಸತ್ತು ತವರ್ ಮನೆಗೆ ಹೋಗಿರ್ತಾಳೆ ಇವನ್ ಬಿಟ್ಬಿಟ್ಟು.
ಇವ್ನು ಕೊಲೆ ಮಾಡಿ ಇವನೇ ಕಾಲ್ ಮಾಡಿದ್ನ ಹೆಂಗೆ?
ಇವನ್ ಕೊಲೆ ಮಾಡಿ ಅವರು ಸ್ವಲ್ಪ ಅವನಿಗೆ ಫಸ್ಟ್ ಏಡ್ ಕೊಡ್ಲಿಕ್ಕೂ ಕೂಡ ನೋಡಿದ್ದಾರೆ. ಇಲ್ಲಿ ಸೀನ್ ಆಫ್ ಕ್ರೈಮ್ ಅಲ್ಲಿ ನೋಡಿದ್ರೆ ಅವನಿಗೆ ಬ್ಲಡ್ ಒರೆಸೋದಾಗ್ಲಿ, ಟಿಂಚರ್ ಹಾಕೋದಾಗ್ಲಿ ಎಲ್ಲ ಮಾಡಿದ್ದಾರೆ. ಆಮೇಲೆ ಯಾವಾಗ ಅವ್ನ್ ಡೆತ್ ಆಯ್ತು ಅಂತ ಗೊತ್ತಾಗಿ ಗಾಬರಿ ಆಗಿ ಸ್ವಲ್ಪ ಹೊತ್ತು ಬಿಟ್ಟು ಸ್ಟೇಷನ್ಗೆ ಮಗನೇ ಕಾಲ್ ಮಾಡಿದಾನೆ. ತಾಯಿ ಮಾತಾಡಿದಾಳೆ. ತಾಯಿ ಮಾತಾಡಿ ಈ ತರ ನನ್ನ ಮಗ ಕೊಲೆ ಮಾಡಿದಾನೆ ಅಂತಂದು ಹೇಳಿ ಕಾಲ್ ಮಾಡಿದ್ದಾರೆ.
ಅರೆಸ್ಟ್ ಆಗಿದೆ.
ಅಕ್ಯೂಸ್ಡ್ ಸಿಕ್ಕಿದ್ದಾನೆ, ಸೆಕ್ಯೂರ್ ಆಗಿದ್ದಾನೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.